ಬನ್ಸ್ ಹೇಗೆ ಬಂದಿದೆ ನೋಡುವ.
ನೋಡಿ
ನೋಡಿ, ಬಾಳೆಹಣ್ಣು ಇಲ್ಲದೆ ಕೂಡ ಎಷ್ಟು ಪದರ ಪದರ ಬಂದಿದೆ ಅಂತ.
ನೋಡಿ ಪದರ ಬಂದ. ನಾನು ಕೇಳಿದೆ, ನೀವು ಬನ್ಸಿಗೆ ಬಾಳೆಹಣ್ಣು ಸ್ಮೆಲ್ ಬರೋದಿಲ್ಲ ಏನಂತ ಒಂದು ಕ್ಯಾಂಟೀನಲ್ಲಿ ಕೇಳಿದೆ.
ಓಕೆ
ಬಾಯರಲ್ಲಿ ಒಬ್ಬರು ಕ್ಯಾಂಟೀನ್ ಗಣಪಣ್ಣ ಅಂತ ಇದ್ದಾರೆ.
ಓಕೆ ನೋಡಿ, ಇದಕ್ಕೆ ಹೋಟೆಲಲ್ಲಿ ಬಾಳೆಹಣ್ಣು ಇಲ್ಲದಿದ್ರು ಸೂಪರಾಗಿ ಬನ್ಸ್ ಮಾಡೋದು ಮಂಗಳೂರು ಕಡೆ ಇದೇ ರೀತಿ ನೋಡಿ.
ನಾವೀಗೊಂದು ಬಾಳೆಹಣ್ಣು ಹಾಕದೆ ಬನ್ಸ್ ಮಾಡುವ. ಆವತ್ತು ನಾವು ಬಾಳೆಹಣ್ಣು ಹಾಕಿ, ಮೈಸೂರು ಬಾಳೆಹಣ್ಣು ಹಾಕಿ ಮಾಡಿದಲ್ವಾ, ಇದು ಒಂದು ಬೆಣ್ಣೆ ಹಾಕಿ ಇನ್ನೊಂದು ಟೈಪಿನ ಮಾಡುವ, ಹಾಕದೆ ಬನ್ಸ್.
ಹೌದು, ಬಾಳೆಹಣ್ಣು ಹಾಕದೆ.
ನೋಡಿ ಹೇಗಾಗ್ತದೆ ನೋಡಿ. ಇದಕ್ಕೆ ಮೊಸರು ಮತ್ತು ಬೆಣ್ಣೆ.
ಓಕೆ
ಒಂದು ಮೊಸರು ನಾವು ಒಂದು ಎರಡು ಕಪ್ ಮೊಸರು, ಹೆಸರು ಎರಡು ಕಪ್ ಅಂದರೆ ನಾನೀಗ ಅಳತೆ ಗ್ಲಾಸು ಈ ಗ್ಲಾಸಲ್ಲೇ ಹೇಳ್ತೇನೆ.
ಓಕೆ
ಒಂದು ಎರಡು ಕಪ್ ಮೊಸರು, ತುಂಬ ಹುಳಿ ಮೊಸರು ಬೇಡ,
ಹ್ಞೂ ಓಕೆ.
ಸ್ವಲ್ಪ ಹುಳಿ ಇದ್ರೆ ಏನಾಗೋದಿಲ್ಲ.
ಎಷ್ಟು ಹುಡಿ ಬೇಕು?
ಒಂದು ಐದು ಐದು ಲೋಟ ಇದ್ರೆ ಈ ಲೋಟದಲ್ಲಿ ಒಂದು ಐದು ಲೋಟದ್ದು ಮಾಡುವ
ಓಕೆ ಓಕೆ ಐದು ಲೋಟ ಹುಡಿಗೆ.
ಹುಳಿಗೆ ಒಂದು ಎರಡು ಕಪ್ ಮೊಸರು. ಅದು ಮತ್ತೆ ನಾವು ನೋಡಿಕೊಂಡು ಬೆಳಗ್ಗೆ ಬೇಗ ಕಲಿಸ್ಬೇಕು ಮಾತ್ರ. ಇದು ಬೆಳಗ್ಗೆ ಕಲಸಿ ಸಂಜೆಗೆ ಮಾಡಲಿಕ್ಕೆ.
ಓಕೆ ಓಕೆ
ಇದಕ್ಕೆ ಒಂದು ಸಕ್ಕರೆ, ತುಂಬ ಬಾಳೆಹಣ್ಣು ಹಾಕುವ ಬನ್ಸಿನಷ್ಟು ಸಿಹಿ ಬೇಡ ಇದು.
ಓಕೆ
ಇದು ಸ್ವಲ್ಪ ಬೇರೆ ಟೈಪು, ಬಿಳಿ ಒಳಗೆ ಬಿಳಿ ಬಿಳಿ ಆಗಿ. ಇವಾಗ ಮೊಸರಿಗೆ ಒಂದು ಕಪ್ ಸಕ್ಕರೆ
ಓಕೆ.
ಮತ್ತು ಒಂದು ಇಷ್ಟು ಬೆಣ್ಣೆ. ಬೆಣ್ಣೆ ತುಂಬ ಬೇಡ, ಐದು ಈಗ ಐದು ಲೋಟ ಮಾಡಿದ್ರೆ ಒಂದು ಇಷ್ಟು ಬೆಣ್ಣೆ.
ಬೆಣ್ಣೆ ತುಂಬ ಬೇಕಾ? ಓಕೆ
ಅಂದರೆ ಬಾಳೆಹಣ್ಣು ಯಾವಾಗಲೂ ಮಾಡ್ತಾರೆ, ಬಾಳೆಹಣ್ಣು ಇಲ್ಲದ ಟೈಮಲ್ಲಿ ಇದು ಹೋಟೆಲಲ್ಲೆಲ್ಲ ಮಾಡ್ತಾರೆ ಬೆಣ್ಣೆ ಹಾಕಿ.
ಓಕೆ ಓಕೆ
ಮತ್ತು ಇದು ಒಳಗೆ ಬೆಳ್ಳಗೆ ಬರ್ತದೆ, ಇದು ಟೇಸ್ಟ್ ಸ್ವಲ್ಪ ಬಿಳಿ, ಬಾಳೆಹಣ್ಣಿನ ಸ್ಮೆಲ್ ಇಲ್ಲ, ಆದರೆ ಒಂಥರ ಟೇಸ್ಟ್ ಆಗುತ್ತೆ.
ಓಕೆ. ಇದು ಟೆಕ್ಸ್ಚರ್ ಚೇಂಜ್ ಇರುತ್ತದಾ?
ಸಕ್ಕರೆ ಹುಡಿ ಮಾಡಿ ಬೇಕಾದರೆ ಹಾಕಿ, ಯಾಕಂದರೆ ಸ್ವಲ್ಪ ಬೇಗ ಆಗ್ತದಲ್ಲ. ಒಂದು ಸ್ಪೂನ್ ಉಪ್ಪು ರುಚಿಗೆ ತಕ್ಕ.
ಓಕೆ.
ಹಾಂ ಹಾಂ
ಹ್ಞೂ ಹಾಕು. ಇದಕ್ಕೂ ಜೀರಿಗೆ ಹಾಕ್ಬೇಕಲ್ವಾ?
ಇದಕ್ಕೂ ಜೀರಿಗೆ ಹಾಕಿ. ಹೀಗೆ ಒಂದು ಬನ್ಸಿಗೆ ಒಂದು ಜೀರಿಗೆ ಸ್ಮೆಲ್ ಬಂದರೆ ಚೆನ್ನಾಗಿರೋದು.
ಓಕೆ
ಮತ್ತು ಅದು ಎಣ್ಣೆದಲ್ಲ, ಎಣ್ಣೆ ಎಣ್ಣೆಯಲ್ಲಿ ಮಾಡುವ ಇದಕ್ಕೆ ಸ್ವಲ್ಪ ಜೀರಿಗೆ ಎಲ್ಲ ಹಾಕಿದರೆ ಒಳ್ಳೆಯದು.
ಓಕೆ. ಇಷ್ಟಕ್ಕೆ ಒಂದು ಎರಡು ಸ್ಪೂನ್ ಹಾಕ್ಬೇಕಾ?
ಎರಡು ಸ್ಪೂನ್ ಹಾಕಿ.
ಓಕೆ
ಹಾಂ ಓಕೆ ಸಾಕು.
ಓಕೆ ಸಾಕು
ನಾವು ಹೀಗೆ ಬೆಣ್ಣೆಯನ್ನು ಕಲಸುವಾಗ ಸಕ್ಕರೆ ಹುಡಿ ಆಗ್ತದೆ.
ಸಾಕು. ಓಕೆ ಹ್ಞೂ
ನೀವು ಇದನ್ನು ಮಿಕ್ಸಿಗೆ ಹಾಕಬೇಕು ಅಂತಲೇ ಇಲ್ಲ, ಸಕ್ಕರೆ ಹುಡಿ ಮಾಡಿಟ್ಟದಿದ್ದರೆ ಅದನ್ನು ಹಾಕಿ.
ಓಕೆ ಹಾಂ
ಒಂದು ಕಾಲು ಸ್ಪೂನ್ ಸೋಡಾ ಹುಡಿ.
ಓಕೆ
ಸೋಡಾ ಹುಡಿ ಬನ್ಸಿಗೆ ಹಾಕಲೇಬೇಕು, ಜಾಸ್ತಿ ಹಾಕಬೇಡಿ, ಯಾಕೆ ಇದು ಅಷ್ಟು ಸೋಡಾ ಹುಡಿ ಎಲ್ಲರೂ ಯೂಸ್ ಮಾಡೋದಿಲ್ಲ ಈಗ.
ಹ್ಞೂ ಓಕೆ. ಬಟ್ ಬನ್ಸಿಗೊಂದು ಹಾಕಿದರೆ ಅದು
ಬನ್ಸಿಗೆ ಹಾಕಿದರೆ ಅದು ಪದರ್ ಪದರ್ ಬರೋದು.
ಓಕೆ
ಸೋಡಾ ಹುಡಿ ಜಾಸ್ತಿ ಆದರೆ ಎಣ್ಣೆ ಎಳೀತದೆ.
ಓಕೆ ಓಕೆ.
ಹಾಗೆ ನಾವು ಒಂದು ಅಂದಾಜಿಗೆ ಅದು ಕರೆಕ್ಟ್.
ಬೆಣ್ಣೆ ಅದು ಕರಗ್ತದ ಅದು?
ನಾವು ಹೀಗೆ ಸ್ವಲ್ಪ ನಾವು ಸ್ವಲ್ಪ ಮೊದಲೇ ಹಾಕಬೇಕು, ಹಾಗಾದರೆ ಸರಿ ಆಗ್ತದೆ.
ಓಕೆ.
ಮೈದಾವನ್ನು ಜರಡಿ ಮಾಡಬೇಕು, ಯಾಕೆ ನಾವೀಗ ಯೂಸ್ ಮಾಡೋದು ಕಡಿಮೆ ಅಲ್ಲ ಮೈದಾ.
ಓಕೆ.
ಇದಕ್ಕೆ ಬನ್ಸಿಗೆ ನೀವು ಮೈದಾ ಜಾಸ್ತಿ ಇದರಲ್ಲಿ ಮಾಡಿ ಗೋಧಿ ಹುಡಿಯಲ್ಲಿ ಒಳಗೆ ಪದರ ಬರೋದು ಕಡಿಮೆ,
ಓಕೆ,
ಮತ್ತು ಸ್ಮೆಲ್ ಕೂಡ ಮೈದಾದಲ್ಲಿ ಸ್ವಲ್ಪ ಜಾಸ್ತಿ.
ಜಾಸ್ತಿ. ಆದರೆ ಗೋಧಿಯಲ್ಲೂ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು. ಗೋಧಿಯಲ್ಲಿ ಪದರ ಬರೋದು ಕಡಿಮೆ, ಪೂರಿ ಟೈಪ್ ಉಬ್ಬಿ ಬರ್ತದೆ.
ಓಕೆ ಓಕೆ ಓಕೆ.
ಹಾಂ, ಹಾಕ್ತೇನೆ.
ಯಬಾ ವೈಟ್.
ಗೋಳಿ ಬಜ್ಜಿ.
ಬೆಳಿ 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 ಬೆಣ್ಣೆ.
ಹ್ಮ್
ಇದು ಬೆಣ್ಣೆಯಲ್ಲೇ ಮಾಡುವಂತ buns ಗೊತ್ತುಂಟಾ?
ಹಾಂ, ಇದ
ಇದು ಕುಡ್ ಕಲಸುವಾಗ ಇದೇ ತರ ಕಲಸ್ಬೇಕು ಅಂತ ಉಂಟಾ?
ಇದೇ ಟೈಪ್ ಹೀಗೆ ಕಲಸಿಕೊಂಡು ಬಂದರೆ ಒಳ್ಳೆಯದು.
ಓಕೆ. ಈಗ ಎಲ್ಲಾದ್ರೂ ಗಟ್ಟಿ ಆದ್ರೆ ಎಂತ ಮಾಡುದು?
ಇದು ಈಗ ನೀರೇ ಉಂಟು, ಸ್ವಲ್ಪ ಹುಡಿ ಹಾಕಿ.
ಓಕೆ. ಈಗ ತಗೊಂಡದೆಲ್ಲ ಫುಲ್ ಹಾಕಿದ್ದೇವೆ, ಸ್ವಲ್ಪ ಮಸ್ ಮೊಸರು ಆ್ಯಡ್ ಮಾಡ್ತೇವೆ.
ಹಾಂ, ಎಲ್ಲ ಹಾಕಿದೆ. ಐದು ಲೋಟಕ್ಕೆ ಸ್ವಲ್ಪ ಮೊಸರು ಕಡಿಮೆ ಆಯಿತು, ಹಾಗೆ ಒಂದು ಒಂದು ಸೌಟು ಮೊಸರು ಹಾಕಿದ್ದೇನೆ ನೋಡಿ.
ಓಕೆ ಓಕೆ
ಮೊಸರು ಮೊಸರು ಇಲ್ಲದಿದ್ರೆ ನೀರು ಹಾಕಿ, ಇಲ್ಲದಿದ್ರೆ ಬೇಡ, ಮೊಸರೇ ಹಾಕಿ, ಟೇಸ್ಟ್ ಇಲ್ಲ, ಮೊಸರೇ ಹಾಕಬೇಕು.
ಓಕೆ. ನೀರು ಹಾಕಿದ್ರೆ ಅಷ್ಟು ಟೇಸ್ಟ್ ಇಲ್ಲಲ್ಲ? ಹಾ,
ಓ ಓಕೆ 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 ನೋಡಿ ಈಗ ಕರೆಕ್ಟ್ ಆಯ್ತು.
ಸಾಕು.
ನೋಡಿ ಇದು ನಾವು ಎಷ್ಟು ಚೆನ್ನಾಗಿ ಹೀಗೆ ಕಲಸಿದ್ರೆ ಒಂದು ಐದು ನಿಮಿಷ ಆದರೂ ಕಲಿಸ್ಬೇಕು, ಅಂದರೆ ಸರಿ ಅದು ಒಂದು ಬ್ಲೆಂಡ್ ಆಗಬೇಕದು
ಓಕೆ. ಇದೀಗ ಬಾಳೆಹಣ್ಣು ಹಾಕಿದ್ರೆ ಒಂಥರ ಎಲ್ಲೋ ಇಶ್ ಇರ್ತದೆ, ಇದಾದ್ರೆ ವೈಟ್ ಇರುತ್ತೆ ಅಲ್ವಾ?
ಎಲ್ಲ ಇಷ್ಟ. ಅದಕ್ಕೆ ಬಾಳೆಹಣ್ಣಿಗೆ ನಾವು ಸ್ವಲ್ಪ ಕಡಲೆ ಹುಡಿಯಲ್ಲಿ ಹಾಕ್ತೇವಲ್ಲ, ಅದಕ್ಕೆ ಅಂತಲ್ಲ, ಬಾಳೆಹಣ್ಣಿದು ಇದು ಸ್ವಲ್ಪ ಕಲರ್ ಬೇರೆ.
ಹೌದು. ಓಕೆ. ಇದು ಕಡಡಿ ಹಾಕುದಿಲ್ವಾ?
ಇದಕ್ಕೆ ಕಡಲೆ ಹುಡಿ ಹಾಕಲಿಲ್ಲ ಅಂದರೆ ಗೊತ್ತು, ನಾವು ನಾನು ಹಾಕಲಿಲ್ಲ,
ಓಕೆ, ಬೇಕು ಅಂತಿಲ್ಲ. ಓಕೆ, ನೀವು ಹಾಕುದ್ರ ನೀವು ಹಾಕುದಿಲ್ಲ.
ಇಲ್ಲ ಇಲ್ಲ ಹಾಕ್ತಾರೆ ಗೊತ್ತಿಲ್ಲ.
ಓಕೆ.
ಏನಾ
ಇದೆಲ್ಲಿ ನಿಮ್ಗೆ ಕಲ್ ಕಲ್ತದ್ದು ಅಂದ್ರೆ ಬಾಳೆಹಣ್ಣು ಹಾಕದೆ?
ಇದು ಬಾಳೆಹಣ್ಣು ಹಾಕದಂದ್ರೆ ಇದು ನಾನು ಕೇಳಿದೆ, ನೀವು ಬನ್ಸಿಗೆ ಬಾಳೆಹಣ್ಣು ಸ್ಮೆಲ್ ಬರೋದಿಲ್ಲ ಏನಂತ ಒಂದು ಕ್ಯಾಂಟೀನಲ್ಲಿ ಕೇಳಿದೆ.
ಓಕೆ
ಆವಾಗ ಅವ್ರು ಹೇಳಿದ್ರು, ನಾವು ಯಾವಾಗಲೂ ಬಾಳೆಹಣ್ಣು ಹಾಕಿ ಮಾಡಲಿಕ್ಕಿಲ್ಲ, ಬೆಣ್ಣೆ ಹಾಕಿದ್ರು ನಡೀತದೆ ಹೇಳಿದರು.
ಓಕೆ ಓಕೆ. ಯಾವ ಯಾರ ಹತ್ರ?
ಅದಿಲ್ಲಿ ಕ್ಯಾಂಟೀನ್ಗೆ ಸಿ ಹಾಂ ಊರಲ್ಲಿ ಬಾಯರಲ್ಲಿ ಒಬ್ಬರು ಕ್ಯಾಂಟೀನ್ ಗಣಪಣ್ಣ ಅಂತ ಇದ್ದಾರೆ,
ನಿಮ್ಮ ಊರಲ್ಲಿ? ಓಕೆ ಓಕೆ ಓಕೆ. ನೋಡಿ, ಇದಕ್ಕೆ ಹೋಟೆಲಲ್ಲಿ ಬಾಳೆಹಣ್ಣು ಇಲ್ಲದಿದ್ರು ಸೂಪರಾಗಿ buns ಮಾಡೋದು ಮಂಗಳೂರು ಕಡೆ ಇದೇ ರೀತಿ ನೋಡಿ.
ಅವರೇ ಹೇಳಿದ್ದು ಈ ಟೈಪ್ ಕಲಿಸ್ಬೇಕು ಅಂತ.
ಓಕೆ.
ಕ್ಯಾಂಟೀನ್ ಗಣಪಣ್ಣ ಅಂತ ಇದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ Buns.
ಬನ್ಸಾ? ಓಕೆ
ಹಾಗೆ ನಾನೊಮ್ಮೆ ಕೇಳಿದೆ ಅವರಿಗೆ, ನಾನೆಂಥದ್ದು ಅಂತ ಹೇಳಿದರು, ಆದರೂ ನಿಮ್ಮ ಸ್ಟೈಲ್ ಹೇಗೆ ಅದು ಬಿಳಿ ಒಳಗೆ ಬಿಳಿ ಇರ್ತದಲ್ಲ ಕೇಳಿದೆ.
ಓಕೆ.
ಹಾಗೆ ನನಗೊಂದು ಅಭ್ಯಾಸ, ಎಲ್ಲ ಕಡೆಯಲ್ಲಿ ಕೇಳೋದು, ಉಪ್ಪಿನಕಾಯಿ ಆದರೂ ಕೇಳೋದು, ನಾನೊಂದು ಟೈಪ್ ಇನ್ನೊಬ್ಬರು ಇನ್ನೊಂದು ಟೈಪ್ ಮಾಡ್ತಾರಲ್ಲ.
ಹೌದು, ಟೇಸ್ಟ್ ಬೇರೆ ಇರ್ತದೆ.
ಅದು ಉದ್ದಿನ ದೋಸೆಗಾದರೂ ಒಬ್ಬರು ಹಾಕುವ ಕ್ರಮ ಮತ್ತೊಂದು ಮತ್ತೊಬ್ಬರ ಕ್ರಮ ಬೇರೆ ಅಲ್ಲ.
ಹೌದು.
ನೋಡಿ ಈ ಟೈಪ್ ಆಯ್ತಿದೆ.
ಓಕೆ.
ನೋಡಿ, ಇಷ್ಟೇ ಹೀಗೆ.
ಅದು ಬರುವಾಗ ಒಂಥರ ಬರಬೇಕು ಮೇಲೆ ಎಳಿವಾಗ.
ಹಾಂ, ಮೇಲೆ ಬರಬೇಕು ಎಳೆಯುವಾಗ. ಮತ್ತು ಇದು ಸ್ವಲ್ಪ ಒದಗ ಕಡಿಮೆ, ಪೂರಿ ಆದರೆ ಇಷ್ಟ ಇದರಲ್ಲಿ ತುಂಬ ಆಗ್ತದೆ.
ಹ್ಮ್ ಹೌದು,
ಇದು ದಪ್ಪ ಮಾಡ್ತೇವಲ್ಲ, ಈಗ ನೋಡಿ ಕೈಯಲ್ಲಿ ಮುಟ್ಟುವಾಗ ಈ ಟೈಪ್ ಆಗಬೇಕು.
ಸಾಫ್ಟ್ ಆಗಿದೆ ನೋಡಿ.
ಹಾಂ,
ಸೊ ಬೆಣ್ಣೆ ಒಂದಿದ್ರೆ ಆಯ್ತು, ಬನ್ಸ್ ರೆಡಿ.
ಬೆಣ್ಣೆ ಅಂದರೆ ಇದೀಗೊಂದು ನಾಲ್ಕು ಗಂಟೆ ಆದರೆ ಸಾಕು, ಟೈಮಿಗೆ ಸಾಕು.
ಇದು ಕಡಿಮೆ ಟೈಮಲ್ಲಿ ಆಗ್ತದೆ.
ಸ್ವಲ್ಪ ಲೇಟ್ ಸೆಕೆ ಇದ್ದರೆ ನಾಲ್ಕು ಗಂಟೆ ಸಾಕು, ಇಲ್ಲದೆ ಬೆಳಿಗ್ಗೆ ಕಲಸಿದ್ರೆ ಸಂಜೆ ಒಂದು ಮೂರು ಗಂಟೆ ಹೊತ್ತಿಗೆ ಮಾಡ್ಬೋದು.
ಓಕೆ ಓಕೆ
ಅದನ್ನು
ನಾವು ಯಾವಾಗಲೂ ಬನ್ಸಿಟ್ಟನ್ನು ಹೀಗೆ ಚಂದ ಒತ್ತಿ ಇಡಬೇಕು,
ಓಕೆ. ಅದು ಹುಳಿ ಬರ್ತದಲ್ಲ ಅವಾಗ
ಹುಳಿ ಬರ್ತದೆ. ಹೀಗೆ ಮಾಡಿ ಮತ್ತೊಂದು ಎರಡು ಸ್ಪೂನ್ ಎಣ್ಣೆ, ಹ್ಞೂ ತೆಂಗಿನ ಎಣ್ಣೆ.
ತೆಂಗಿನ ಎಣ್ಣೆ.
ಇದರ ಮೇಲೆ ಪ್ಲಾಸ್ಟಿಕ್ ಇಟ್ಟರೂ ಆಗ್ಬೋದು, ಗಟ್ಟಿ ಮುಚ್ಚಿಟ್ಟರೂ ಆಗ್ತದೆ.
ಓಕೆ ಓಕೆ
ಅದೇ ಯಾಕೆ ಅಂದರೆ ಇದನ್ನು ಇದಾಗ್ಬೋದು, ಬಿಸಿ ಡ್ರೈ ಆಗ್ತದೆ ಅಲ್ದಿದ್ರೆ.
ಓಕೆ, ಎಣ್ಣೆ ಹಾಕದಿದ್ರೆ.
ಹಾಂ, ಎಣ್ಣೆ ಹಾಕದಿದ್ರಲ್ಲ, ಸರಿ ಮುಚ್ಚಿಡದಿದ್ರೆ, ಗಾಳಿ ತಾಗಿದ್ರೆ ಮೇಲೆಲ್ಲ ಡ್ರೈ ಡ್ರೈ ಆಗ್ತದೆ.
ಓಕೆ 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 ಓಕೆ, ಹಾಂ ಓಕೆ, ಅರ್ಥ ಆಯಿತು.
ನಾವು ಯಾವಾಗಲೂ buns ಕಲಸಿದ್ರೆ ಅದು ಬಾಳೆಹಣ್ಣು ಹಾಕಿದ್ರು ಇದನ್ನು ಹೀಗೆ ಮಾಡಿ ಒಂದು ಪ್ಲಾಸ್ಟಿಕ್ ಮುಚ್ಚಿದ್ರೂ ಆಗ್ಬೋದು, ಇಲ್ಲದಿದ್ರೆ ಬಟ್ಟಲು ಗಟ್ಟಿ ಮುಚ್ಚಿಡಬೇಕು.
ಹ್ಞೂ ಓಕೆ
ನಾನು ಇವಾಗ ಒಂದು ಪಾತ್ರೆ ಮುಚ್ಚಿಡ್ತೇನೆ ಇದಕ್ಕೆ.
ಓಕೆ
ಇವಾಗ ನಾವು ಬನ್ಸಿನ ಹಿಟ್ಟನ್ನು ಓಪನ್ ಮಾಡ್ತಾ ಇದ್ದೇನೆ.
ಓಕೆ,
ನೋಡಿ, ಈ ಟೈಪ್ ಆಗಿದೆ,
ಸಾಫ್ಟ್ ಆಗಿದೆ.
ಸಾಫ್ಟ್ ಆಗಿದೆ. ಇದನ್ನೊಮ್ಮೆ ಹೀಗೆ ಸರಿ ಮಿಕ್ಸ್ ಮಾಡಬೇಕು, ಅಂದರೆ ಮೇಲೆ ಎಣ್ಣೆ ಹಾಕಿದ್ದೇವಲ್ಲ, ಹಾಗಾಗಿ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಬೇಕು ಸರಿಯಾಗಿ ಒಮ್ಮೆ ಎಲ್ಲ ಕರೆಕ್ಟ್ ಆಗುವ.
ಓಕೆ ಓಕೆ
ಆದರೆ ಮಿಕ್ಸ್ ಮಾಡಿದ ಮೇಲೆ ನಾವು ಸ್ವಲ್ಪ ಹಿಟ್ಟು ಅಂತ ತೆಗೆದಿಟ್ಟರೆ ಅಷ್ಟು ಒಳ್ಳೆಯದು ಬರುವುದಿಲ್ಲ, ಅಂದರೆ ಡ್ರೈ ಮತ್ತೆ ಡ್ರೈ ಆಗುದು.
ಓಕೆ, ಒಂದ್ಸತಿ ಮಾಡಿದ್ದು ಒಟ್ಟಿಗೆ ಮಾಡಬೇಕು.
ಮಾಡಿದ ಒಟ್ಟಿಗೆ ಮತ್ತೆ ಫ್ರಿಜ್ಜಲ್ಲಿ ಮಾಡಿ ತೆಗೆದಿರ್ತಾರೆ, ಅದಷ್ಟು ಒಳ್ಳೇದು ಬರುವುದಿಲ್ಲ,
ಓಕೆ, ಅದು ಇವನ್ ಹೆಲ್ತಿಗೂ ಹಾಗೆ ಇಟ್ಟಿದ್ದು ತೆಗೆದಿಡಬಾರ್ದು.
ಹೆಲ್ತಿಗೆ ಒಳ್ಳೇದಲ್ಲ. ನಾವು ಮಾಡಿದ್ದನ್ನು ಹೀಗೆ ಮಾಡುವಾಗಲೇ ಫುಲ್ ಮಾಡಿಟ್ರೆ ಆಯಿತು.
ಹ್ಞೂ ಸೊ ಇವತ್ತು white colour buns.
White colour ನೋಡಿ, ಬಾಳೆಹಣ್ಣು ಹಾಕಿದರೆ ಇನ್ನೂ ಮೆತ್ತಗೆ ಆಗ್ತದೆ ಇದು.
ಓಕೆ
ಇದಷ್ಟು ಮೆತ್ತಗೆ ಅಂತ ಬರೋದಿಲ್ಲ, ಆದರೆ buns ಒಳ್ಳೇದಾಗ್ತದೆ.
ಓಕೆ
ಅಂದರೆ ಬಾಳೆಹಣ್ಣಿಗೆ ಹುಳಿ ಅಂಶ ಜಾಸ್ತಿ ಉಂಟಲ್ಲ, ಹಾಗಾಗಿ ಫರ್ಮೆಂಟ್ ಆಗುತ್ತೆ ಇದು.
ಓಕೆ ಓಕೆ, ಅದು ಚಂದ ಫರ್ಮೆಂಟ್ ಆಗತ್ತೆ.
ಇವಾಗ ನೋಡಿ, ಈ ಟೈಪು ಕೈಗೆ ಹಿಡಿ ಹಿಡಿಯೋದಿಲ್ಲ. ಈಗ ಬಾಳೆಹಣ್ಣಿನ buns ಕೈಗೆ ಸರಿಯಾಗಿ ಹಿಡಿತದೆ. ಹ್ಞೂ ಅದಕ್ಕೆ ನಾವೇನು ಮಾಡಬೇಕು, ಹಿಡಿದ್ರೆ ಒಂದು ಸ್ವಲ್ಪ ಹೀಗೆ ಹುಡಿ ಕೈಗೆ ಹಾಕಿ ಉಂಡೆ ಮಾಡಿ, ಹೇಗಾದರೂ ಹುಡಿಬೇಕಲ್ಲ, ಇದಕ್ಕೆ ಮಾತ್ರ ಇಷ್ಟಿಷ್ಟು ದೊಡ್ಡ ಉಂಡೆ.
Okay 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 ಓಕೆ ಓಕೆ
ಚಿಕ್ಕದು ಮಾಡಬೇಕಿದ್ರೆ ಚಿಕ್ಕದು, ದೊಡ್ಡ ಬೇಕಂದ್ರೆ ಸಾಧಾರಣ ಇಷ್ಟು ದೊಡ್ಡ ಆದರೂ ಬೇಕು.
ಓಕೆ
ಬರೀ buns ಸಣ್ಣ ಇದು ಒಳ್ಳೇದಾಗೋದಿಲ್ಲ, ನೋಡ್ಲಿಕ್ಕೂ ಚಂದ ಆಗೋದಿಲ್ಲ, ಮತ್ತೆ ತಿನ್ಲಿಕ್ಕೂ ಹಾಗೆ ಸಣ್ಣ ಸಣ್ಣದು.
ಓಕೆ, ಸಣ್ಣ ಸಣ್ಣ.
ಇದನ್ನು ನಾವು ರೌಂಡ್ ಮಾಡುವಾಗಲೂ ಇದರಲ್ಲಿ ಗ್ಯಾಪ್ ಉಳಿಬಾರ್ದು ನೋಡಿ.
ಓಕೆ ಓಕೆ, ತುಂಬ ಸಾಫ್ಟಾಗಿ ನೀಟಾಗಿ ಆಗಬೇಕು.
ಹಾಂ, ನೀಟಾಗಿರಬೇಕು. ನೀವು ಎಣ್ಣೆ ಕೈಗೆ ಹಾಕೋದು ಬೇಡ,
ಓಕೆ
ಇದರಲ್ಲೇ ಎಣ್ಣೆ ಉಂಟು. ಇದು ನೋಡಿ, ಮನ್ಸಂದ್ರೆ ಈ ಟೈಪಲ್ಲೇ ಇರಬಾರ್ದು, ಸರಿಯಾಗಿ ರೌಂಡ್ ಮಾಡಬೇಕು.
ಓಕೆ
ಅಂದರೆ ನೋಡಿ, ಈ ಟೈಪಲ್ಲೇ ಇದ್ದರೆ ಹುರಿಯುವಾಗ ಉಳಿತದೆ.
okay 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 okay
ಇಷ್ಟು ದೊಡ್ಡ ಉಂಡೆ ಮಾಡಿದ್ದೇನೆ
ಓಕೆ. ನಾವು ಎಣ್ಣೆ ಯೂಸ್ ಮಾಡೋದಲ್ಲ, ಹುಡಿಯಲ್ಲೆಲ್ಲ ಯೂಸ್ ಮಾಡಿ.
ಇದನ್ನು ಎಣ್ಣೆಯಲ್ಲೆಲ್ಲ ಹುಡಿಯಲ್ಲಿ ಹೀಗೆ ಪೂರಿ ಪ್ರೆಸ್ಸಲ್ಲೆಲ್ಲ ಅಷ್ಟು ಚಂದ ಬರೋದಿಲ್ಲ. ಒಂದು ಒಂದು ಸೈಡ್ ದಪ್ಪ, ಒಂದು ಸೈಡ್ ತೆಳ್ಳಗಾಗ್ತದೆ.
ಓಕೆ, ಸೊ ನಾವೇ ಲಟ್ಟಣಿಗೆಯಲ್ಲಿ ಮಾಡಿದ್ರೆ ಒಳ್ಳೆದಾಗ್ತದೆ.
ಹಾಂ, ಒಳ್ಳೇದಾಗ್ತದೆ. ಆದರೆ ಸ್ವಲ್ಪ ಎಣ್ಣೆಗೆ ಹುಡಿ ಬೀಳ್ತದೆ.
ಹಾಂ ಹೌದು,
ಬಿದ್ದರೂ ಅದನ್ನು ಲಾಸ್ಟಿಗೆ ಕೆಳಗೆ ತಳದಲ್ಲೇ ನಿಲ್ತದೆ ಅದು.
ತಣದಾಗ ಅದು ತಳದಲ್ಲಿ ಬರ್ತದೆ.
ತಳದ ಹಾಂ,
ಇದು ದಪ್ಪ ದಪ್ಪ ಇರಬೇಕಾ ತೆಳ್ಳಗೆ?
ದಪ್ಪ ದಪ್ಪ ತೆಳ್ಳಗೆ ಮಾಡಿದರೆ ಪೂರಿ ಥರ ಉಬ್ತದೆ. ಅದು ಇದು ದಪ್ಪವೇ ಕ್ರಮ, ಬನ್ಸ ದಪ್ಪ.
ಓಕೆ, ಬನ್ಸು ದಪ್ಪವೇ ಇರಬೇಕು.
ಇಷ್ಟ ಒಂದು ನೋಡಿ ಈ ಟೈಪ್
ಓಕೆ
ಇದು. ಇದನ್ನು ತೆಗೆದು ಎಣ್ಣೆಯನ್ನು ಹೀಗೆ ಮೇಲೆ ಹೀಗೆ ನಾವು ಮಾಡಿಕೊಳ್ಬೇಕು.
ಓಕೆ
ಮಾಡಿ ಸ್ವಲ್ಪ ಹೀಗೆ ಒತ್ತಿ ನೋಡಿ, ಉಬ್ಬಿ ಬರ್ತದೆ.
ಓಕೆ
ಫಸ್ಟಿಗೆ ಎಣ್ಣೆಗೆ ಹಾಕಿ ಹೀಗೆ ಎಣ್ಣೆಯನ್ನು ಹೀಗೆ ಅದು ಮೇಲೆ ಬರುವಾಗ ಬರ್ ಬರ್ಲಿಕ್ಕಾಗುವಾಗ ಹೀಗೆ ನೀವು ಅದರ ಮೇಲೆ ಹಾಕಬೇಕು ಎಣ್ಣೆ.
okay ಓಕೆ
ಮತ್ತು ಇದನ್ನು ಹೀಗೆ ಮಾಡಿ ಸ್ವಲ್ಪ ಒತ್ತಿ ಉಬ್ಬಿದ ತಕ್ಷಣ ಕಡಿ ಕೌಚಿ ಹಾಕಬೇಕು.
okay.
ಇಷ್ಟು ಬ್ರೌನ್ ಕಲರ್ ಬರಬೇಕು, ಉಬ್ಬಿ ಬಂದಿದೆ.
ಉಬ್ಬಿ ಬಂದಿದೆ ನೋಡಿ.
ಫ್ಲೇಮ್ ನೀವು ಫಸ್ಟಿಗೆ ಎಣ್ಣೆಗೆ ಹಾಕುವ ಫ್ಲೇಮ್ ದೊಡ್ಡಕ್ಕಿಟ್ಟು ಮತ್ತೆ ಸ್ವಲ್ಪ ಸಣ್ಣ ಮಾಡಬೇಕು, ತುಂಬ ಅಲ್ಲ ಸ್ವಲ್ಪ.
ಓಕೆ ಓಕೆ ಓಕೆ
ಯಾಕೆಂದರೆ ಒಳಗೆ ಇಲ್ಲಿದ್ರೆ ಹೊರಗಿಂದ ಬ್ರೌನು, ಒಳಗೆ ಬಿಳಿ ಬರ್ತದಲ್ಲ, ಅದಕ್ಕೆ
ಓಕೆ. ಈಗ ಇಷ್ಟು ಕೆಂಪಾಗಬೇಕಲ್ವಾ?
ಇಷ್ಟು ಕೆಂಪಾಗಿ ಹಾಕಬೇಕು. ನಿಮಗೆ ಬೇಡ ಅಂದರೆ ಸ್ವಲ್ಪ ಬೇಗ ತೆಗೆಯಿರೆ. ಇಲ್ಲಿ ನಾನು ಹೀಗೆ ಮಾಡೋದು.
ಸೂಪರ್ ಆಗಿ ಬಂದಿದೆ ನೋಡಿ ಬನ್ಸು.
ಹಾಂ, ಸೂಪರ್ ಆಗಿದೆ.
ಅದನ್ನು ಓಪನ್ ಮಾಡಿ ಒಂದ್ಸಲ ತೋರಿಸ್ತೀರಾ?
ಹಾಂ, ಸಡನ್ ಕೈ ಹಾಕಬೇಕಡೆ ಬಿಸಿ
ಓಕೆ, ಈಗ ನೋಡಿ ಬನ್ಸ್ ಹೇಗೆ ಬಂದಿದೆ ನೋಡುವ.
ನೋಡಿ
ನೋಡಿ, ಬಾಳೆಹಣ್ಣು ಇಲ್ಲದೆ ಕೂಡ ಎಷ್ಟು ಪದರ ಪದರ ಬಂದಿದೆ ಅಂತ.
ನೋಡಿ ಅದರ ಬಂದಿದೆ, Super ಆಗಿದೆ ಅಲ್ಲ ನೋಡಿ.
Wow, super.
ಇದಕ್ಕೊಂದು ಸಾಂಬಾರು, ಈರುಳ್ಳಿ ಟೊಮೆಟೊ ಸಾಂಬಾರು ಹುಡಿ, ಈರುಳ್ಳಿ ಟೊಮೆಟೊ ಸಾ ಬೇಯಿಸಿ ತೊಗರಿಬೇಳೆ ಹಾಕಿ ಸಾಂಬಾರು ಪೌಡರ್ ಮಾಡಿ, ನಾವೇ ಮಾಡಿದರೂ ಆಗ್ಬೋದು, ಇಲ್ಲದಿದ್ರೆ ಮಾಡಿಟ್ಟ ನಾವೇ ಮಾಡಿದರೆ ಚೆನ್ನಾಗಿರ್ತದೆ.
ಓಕೆ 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 okay
ಸಾಂಬಾರಿಗೆ ಹುರಿತೇವಲ್ಲ, ಅದನ್ನು ಹುಡಿ ಮಾಡಿ ಹಾಕಿ ಒಮ್ಮೆ ಕುದಿಸಬೇಕು.
ಓಕೆ ಓಕೆ.
ಮತ್ತು ಕೊತ್ತಂಬರಿ ಸೊಪ್ಪು.
ನೋಡಿರಲ್ಲ ಫ್ರೆಂಡ್ಸ್, ಬನ್ಸ್ ಹೇಗೆ ಮಾಡೋದು ಅಂತ. ಬಾಳೆಹಣ್ಣು ಇಲ್ಲದೆ ಬನ್ಸ್ ಮಾಡೋದು ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತ ತೋರಿಸಿದ್ದೇನೆ. ವೈಟ್ ಇರ್ತದೆ, ಕಲರ್ ಮಾತ್ರ ಬಿಳಿಯಾಗಿರ್ತದೆ ಒಳಗಡೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಇದಕ್ಕೊಂದು ಸಾಂಬಾರು ಕೂಡ ಮಾಡಿದ್ದಾರೆ ಅತ್ತೆ. ನೀವು ಇದನ್ನ ಟ್ರೈ ಮಾಡಿ ಹೇಗಾಗ್ತದೆ ಅಂತ ನನಗೆ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಇದರ ಬಾಳೆಹಣ್ಣು ಹಾಕಿ ಮಾಡಿದ ವಿಡಿಯೋ ಕೂಡ ಇದೆ, ಅದನ್ನು ಕೂಡ ನೋಡಿ. Thank you so much for watching this video. Bye bye.